ಇದು ಹೂವು, ಅದರ ನೆಕ್ಸ್ಟ್ ಸ್ಟೇಜ್ ಇದು, ಆಮೇಲೆ ಹೀಗೆ. Hello guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ಆರಾಮ ಸೌಖ್ಯ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಮೊದಲ ಸಾರಿ ನೋಡ್ತಾ ಇದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಇರೋ ಬೆಲ್ಲೈಕನ್ ಒತ್ತಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ನಿನ್ನೆ ವ್ಲಾಗ್ ಮಾಡಲಿಲ್ಲ, ಯಾಕಂದರೆ ಮೊನ್ನೆದು ವ್ಲಾಗ್ ಹೋಗಿರಲಿಲ್ಲ. ಮೊನ್ನೆ ಸುಮ್ ನಿನ್ನೆ ಸುಮಾರು ಹೊತ್ತು ವೆಯ್ಟ್ ಮಾಡಿದ್ದೆ ವ್ಲಾಗ್ ಹೋಗಲಿ ಅಂತ ಹೇಳಿ, ಹೋಗಲಿಲ್ಲ. ಇವತ್ತು ನಿನ್ನೆದನ್ನು ವ್ಲಾಗನ್ನು ಹಾಕಿದೆ. ಏನಂತ ಹೇಳಿದರೆ ಅದು ಸಹ ಸುಮಾರು ಹೊತ್ತಾಯಿತು ಹೋಗಲಿಕ್ಕೆ. ಇವಾಗ ನೆಟ್ವರ್ಕಿದು ಇಶ್ಯೂ ಎಂತ ಅಂತ ಗೊತ್ತಿಲ್ಲ ನನಗೆ. ಅಲ್ಲಿ ಸುಮಾರು ಹೊತ್ತು ವೆಯ್ಟ್ ಮಾಡಬೇಕಾಗ್ತದೆ ವ್ಲಾಗ್ ಮಾ ಹಾಕಿ ಬರುವಷ್ಟರಲ್ಲಿ ಮನೆ ತಲುಪುವಾಗ ಎಂಟೂವರೆ ಕೂಡ ಆಗ್ತದೆ. ಆಮೇಲೆ ಒಂದು ತಿಂಡಿ ಎಲ್ಲ ಮಾಡಿ ಇವತ್ತು ಬಜಾರ್ ತರಲಿಕ್ಕೆ ಹೋಗಲಿಕ್ಕೆ ಆಗಲಿಲ್ಲ, ಯಾಕಂದರೆ ಅಪ್ಪನಿಗೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಉಂಟು, ತಲೆ ಸುತ್ತೋದು ಅಂತ. ಹಾಗೆ ಅವರು ತರಕಾರಿ ಗಿಡಕ್ಕೆ ಹೂವಿನ ಗಿಡಕ್ಕೆಲ್ಲ ನೀರು ಬಿಟ್ಟು ಇಲ್ಲಿ ರೆಸ್ಟ್ ಮಾಡ್ತಾಯಿದ್ರು ನಾನು ಬರುವಷ್ಟರಲ್ಲಿ. ಇನ್ನು ದನಗಳನ್ನು ಕರ್ಕೊಂಡು ಆಚೆಗೆ ಹೋಗುದು, ಹೊಳೆ ಆಚೆಗೆ. ಮೊನ್ನೆ ಹೋದಲ್ಲೇ, ನಿನ್ನೆ ಈಚೆ ಬಿಟ್ಟದ್ದು. ಹೊಳೆ ಹತ್ರ ಇನ್ನೂ ಸ್ವಲ್ಪ ಹುಲ್ಲುಂಟು, ಹಾಗೆ ಅಲ್ಲಿ ಕರ್ಕೊಂಡು ಹೋಗುವ, ಅಲ್ಲಿ ಒಂದು ಸ್ವಲ್ಪ ಬಜಾವ್ ಮಾಡಿ ತಗೊಂಡು ಬರುವ ಅಂತ ಇದ್ದೇನೆ. ಹಾಗೆ ಈ ರೋಡು ತುಂಬ ಕಲ್ಲು ಕಲ್ಲು ಆಯಿತಾ, ಅಂದರೆ ಇದು ಮಣ್ಣು ಮಳೆಗಾಲದಲ್ಲೆಲ್ಲ ಜಾರಿ ಮೆದು ಆಗ್ತದಲ್ಲ, ಅದಕ್ಕೆ ಅದು ಹೊಳೆಯಿಂದ ಕಲ್ಲೆಲ್ಲ ತಂದು ಹಾಕಿ ಕಲ್ಲು ಕಲ್ಲು ಮಾಡಿಟ್ಟಿದ್ದಾರೆ ರೋಡು. ಅದಕ್ಕೆ ದನಗಳು ಶಾರ್ಟ್ಕಟ್ ವೇಯಲ್ಲಿ ಹೊಳೆಗೆ ಹೋಗುದು. ಅಂದರೆ ಒಳಗಡೆಯಿಂದ ಒಂದು ರಸ್ತೆ ಉಂಟು, ಅಲ್ಲಿಂದ ಹೋಗ್ತಾರೆ. ನಾವೀಗ ಇಲ್ಲಿ ರೋಡಿಂದ ಅವರು ಅಲ್ಲಿ ತಲುಪಿದ್ರ ಅಂತ ನೋಡಿ ಮತ್ತೆ ಮನೆಗೆ ಹೋಗುದು. ಇವತ್ತು ಬಿಡುದು, ಒಂದು ಗಂಟೆ ಆಗುವಾಗ ಕರ್ಕೊಂಡು ಹೋಗುದು. ಅವರಿಗೆ ಬೇಕಾದಷ್ಟು ಮೇಯ್ದು ಕೂತ್ಕೊಳ್ತೇವೆ ಅಲ್ಲಿ.
ಹಾಗೆ ನಿನ್ನೆ ಬೇರೆ ಕಡೆ ಕಟ್ಟಿದ್ದು, ಹಾಗೆ ಇದು ಕಂಟಿನ್ಯೂಸ್ ವ್ಲಾಗ್ ಅಲ್ಲ. ಮೊನ್ನೆ ದಿವಸ ಹೊಳೆಯಲ್ಲಿ ಕಟ್ಟಿದ್ದು, ನಿನ್ನೆ ವ್ಲಾಗಲ್ಲಿ ಸಹ ನೀವು ಹೊಳೆಯಲ್ಲಿ ದನಗಳನ್ನು ಕಟ್ಟಿದ್ದು ನೋಡಿರ್ತೀರಿ. ಇವತ್ತು ದಿವಸ ಅಲ್ಲಿ ಸಹ ಹೊಳೆಯಲ್ಲಿ ದನಗಳನ್ನು ಕಟ್ಟಿದ್ದು. ಆದರೆ ಅದರ ಮಿಡ್ಲಲ್ಲಿ ಒಂದು ಗ್ಯಾಪ್ ಇತ್ತಲ್ಲ, ಅದನ್ನು ನಾವು ಮನೆ ಹತ್ರ ಕಡೆ ಆಚೆ ಕಟ್ಟಿದ್ವಿ. ಮತ್ತು ಇಲ್ಲಿ ಆದರೆ ಅವರಿಗೆ ಸ್ವಲ್ಪ ಹುಲ್ಲು ಮೇಯ್ಲಿಕ್ಕೆ ಸಿಗ್ತದೆ ಅಂತ, ತೋಟದಲ್ಲಿ ಹುಲ್ಲು ಇಲ್ಲ, ಚೂರು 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 ಮಾಡಿ ಒಂದು ಕಟ್ಟ ಮಾಡೋದು. ಹಾಗೆ ನಾವು ಇಷ್ಟು ಕಾಡೊಳಗಿದ್ದೇವಲ್ಲ, ಇಲ್ಲಿ ಇಲ್ಲಿ ಆದರೂ ಕೂಡ ಸೆಕೆ ಆಗ್ತದೆ. ಅಂದರೆ ಮಧ್ಯಾಹ್ನಕ್ಕೆ ಹೋಗುವುದು ತುಂಬ ಸೆಕೆ. ನಮ್ಮದು ಹಂಚಿದ ಮನೆ ಅದರಿಂದ ತೊಂದರೆ ಇಲ್ಲ, ಅಷ್ಟು ಸೆಕೆ ಆಗೋದಿಲ್ಲ. ಒಳಗಡೆ ಕೂತ್ರೆ ಎಲ್ಲ ತಂಪುಂಟು. ಈ ಟಾರಿಸ್ ಮನೆಯವರಂತೂ ಹೇಳುವುದು ಬೇಡ, ಸೆಕೆ ಸೆಕೆ ಅಂತ ಹೇಳ್ತಾರೆ. ನಾವು ಇಷ್ಟು ಕಾಡಲ್ಲಿದ್ದರೂ ನಮಗೆ ಈಗ ಇಷ್ಟು ಸೆಕೆ ಆಗ್ತದೆ. ಹಾಗಾದರೆ ಪೇಟೆಯಲ್ಲಿರುವವರು ಹೇಗಿರ್ಬೋದು ಅಂತ ಯೋಚನೆ ಮಾಡೋದು ನಾನು. ಇದು ನೋಡಿ, Chocolate ಮಾಡುವಂಥ ಕೋಕೋ ಉಂಟಲ್ಲ, ಅದರದ್ದು ಚಿಕ್ಕ ಚಿಕ್ಕ ಕಾಯಿ ಆಗ್ತಾ ಉಂಟು ಇವಾಗ. ಇದು ನಮ್ಮ ತೋಟದಲ್ಲಿ ಸುಮಾರು ಇತ್ತು, ನಾನು ಸುಮಾರು ಸರಿ ಹೇಳಿದ್ದೇನೆ ನಿಮ್ಮ ಹತ್ರ. ಏನಂದರೆ ಇದನ್ನು ಗಿಡ ಎಲ್ಲ ಕಡಿಸಿದ್ರು, ಯಾಕಂದರೆ ಅದಕ್ಕೆ ರೋಗ ಮಂಗಗಳ ಉಪದ್ರ ಜಾಸ್ತಿ ಅಂತ ಹೇಳಿ. ಇದು ಒಂದು ಬಿಟ್ಟಿದ್ದಾರೆ ನಮಗೆ, ನನಗೆ ತಿನ್ನಲಿಕ್ಕೆ ಅಂತ ಹೇಳಿ. ಇದು ತುಂಬ ಸ್ವೀಟ್, ಅದಕ್ಕೆ ಆಗ್ತಾ ಉಂಟು ಇದರ ಈ ಮರದಲ್ಲಿ ಎಲ್ಲ ಕಡೆ ಉಂಟು. ಅಂದರೆ ಇದರದ್ದು ರುಚಿ ತುಂಬ ಚೆಂದ. ಇದು ಯಾರ ಮನೇಲೆಲ್ಲ ಆಗ್ತದೆ ಅಂತ ಹೇಳಿ ನನಗೆ. ಇದು ಹೂವು, ಅದರ ನೆಕ್ಸ್ಟ್ ಸ್ಟೇಜ್ ಇದು, ಆಮೇಲೆ ಹೀಗೆ. ಕೂರ ದನಗಳನ್ನು ಹೊಳೆ ಹತ್ರಕ್ಕೆ ಬಿಟ್ಟು ಬಂದು ಸ್ವಲ್ಪ ಬಟ್ಟೆ ಎಲ್ಲ ಇತ್ತು, ಅದೆಲ್ಲ ವಾಶ್ ಮಾಡಿ ಹಾಕಿ ಈಗ ತೋಟಕ್ಕೆ ಬಂದೆ ಹಾಳೆ ಕಡಿಲಿಕ್ಕೆ. ಬೆಳಿಗ್ಗೆನೆ ಕಟ್ ಮಾಡಿ ಅದನ್ನು ಸ್ಲೈಸಸ್ ಮಾಡಿ ನಾನು ಎಂತ ಮಾಡೋದಂದರೆ ಕಟ್ಟ ಕಟ್ಟಿ ಸೋಲಾರ್ ಟರ್ಪಲಲ್ಲಿ ಜಾಗ ಉಂಟಲ್ಲ ಅಲ್ಲಿ ಸ್ಟಾಕ್ ಮಾಡಿಡೋದು ಮಳೆಗಾಲಕ್ಕೆ ದನಗಳಿಗೆ ತಿನ್ನಲಿಕ್ಕೆ. ಅಂದರೆ ಇವತ್ತಿಗೆ ಬೇಕಾದಷ್ಟು ಇಟ್ಕೊಂಡು ಸ್ಟಾಕ್ ಮಾಡೋದು. ಇವಾಗ ಸುಮಾರು ಹಾಳೆ ಸಿಗ್ತದೆ ನಮಗೆ. ಹಾಗೆ ನನಗೆ ಕೆಲವರು ಸಬ್ಸ್ಕ್ರೈಬರ್ಸ್ ಸಿಕ್ಕಿದ್ರೆ ಅವ್ರು ಹೇಳೋದು, ನೀವು ಸೋಗೆಯನ್ನು ಕೊಚ್ಚಿ ಹಟ್ಟಿಗೆ ಹಾಕಿ ಇದು ಒಳ್ಳೆಯದಾಗ್ತದೆ ಅಂತ. ನೆಕ್ಸ್ಟ್ ಅದೇ ಥರ ಪ್ಲ್ಯಾನ್ ಮಾಡೋದು. ಯಾಕಂದರೆ ಬಜವು ನಮಗೆ ಎಷ್ಟು ದಿವಸ ಅಂತ ತರ್ಬೋದಲ್ಲ, ನಾವು ಹೆಲ್ತ್ ನಮ್ಮದು ಯಾವಾಗಲೂ ಸರಿ ಇರ್ತದೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಇವಾಗಲೇ ಇದ್ದ ಬದ್ದ ರೋಗ ಎಲ್ಲ ಬರ್ತದೆ. ಇನ್ನು ನೆಕ್ಸ್ಟ್ ಅದನ್ನು ಕಂಟಿನ್ಯೂ ಮಾಡಲಿಕ್ಕೆ ಆಗ್ತಿಲ್ಲ ಅಂದರೆ ಸೋಗೆನೇ ಹಾಕೋದು, ಚಿಕ್ಕ ಚಿಕ್ಕ ಸ್ಲೈಸಸ್ ಮಾಡಿ ಒಳ್ಳೆಯದಾಗ್ತದೆ ಗೊಬ್ಬರ ಅಂತ. ಯಾರಾದರೂ ಇದು ಗೊಬ್ಬರ ಮಾಡ್ತಿದ್ದೀರಾ ಅಂತ ನನಗೆ ಕಮೆಂಟಲ್ಲಿ ಹೇಳಿ ಆಯಿತಾ. ಮಾಡಿ ಆಯಿತು, ಒಂದು ರಾಶಿಯಲ್ಲಿ ಉಂಟು, ಇನ್ನೊಂದು ಓ ಅಲ್ಲಿ ಉಂಟು, ಮತ್ತು ಒಂದು ಆ ಕಡೆ ಉಂಟು. ಇವತ್ತಿಗೆ ಬೇಕಾದಷ್ಟು ಆಯಿತು. ಹಾಗೆ ಇದನ್ನು ಕಟ್ ಮಾಡಬೇಕು, ಇಲ್ಲೇ ಕಟ್ ಮಾಡೋದು, ಯಾಕಂದರೆ ಮನೆ ಹತ್ರ ಸೆಕೆ ಉರಿ ಬಿಸಿಲು. ಹಾಗೆ ದನಗಳ ಹತ್ರ ಒಮ್ಮೆ ಹೋಗಿ ಬರುವ ಅಂತಿದ್ದೇನೆ. ನೋಡಿ, ಎರಡನೇ ವಾಟರ್ ಥೆರಪಿಗೆ ರೆಡಿಯಾಗಿದ್ದಾನೆ. ಆಯಿತಾ?
ಕುರ ಹಾಗೆ ಕಾಣಿಸ್ತದೆ, ಆಚೆಯಿಂದ ಬರ್ತಿದ್ದ. ಹಂಗು ಇಲ್ಲಿದ್ದಾಳೆ, ಪುಟ್ಟಕ್ಕ ಆಚೆ ಸೈಡ್ ಇದ್ದಾಳೆ. ಅದನ್ನು ಆಚೆಗೆ ಹೋಗ್ಲಿಕ್ಕೆ ಹೇಳಿದ್ದೆ, ಅವಳು ಹೋದ್ಲು. ಪುಟ್ಟಕ್ಕ ಅಲ್ಲಿದ್ದಾಳೆ. ಇದನ್ನು ಕಟ್ ಮಾಡಿ ಎರಡು ಕಟ್ಟ ಮಾಡಿದ್ದೇನೆ. ಇದು ಈಗ ದನಗಳು ಬರ್ತಾರಲ್ಲ ಮಧ್ಯಾಹ್ನ, ಅವರಿಗೆ ಹಾಕಲಿಕ್ಕೆ. ಈಗ ಒಣಗಿಸ್ಲಿಕ್ಕೆ ಹಾಕಿದರೆ ಒಣಗ್ಬೋದು. ಆಮೇಲೆ ಇದು ಸ್ಟಾಕಿಗೆ ಇಡಲಿಕ್ಕೆ ಕೊಂಡೋಗುವ. ಅಪ್ಪ ಸ್ಪ್ರಿಂಕ್ಲರ್ ಎಲ್ಲ ಆನ್ ಮಾಡಿದ್ದಾರೆ, ಅಲ್ಲ ಪಂಪ್ ಸ್ಟಾರ್ಟ್ ಮಾಡಿ ಸ್ಪ್ರಿಂಕ್ಲರ್ ಎಲ್ಲ ಹಾರ್ತಾ ಉಂಟು.
ತೋಟದಿಂದ ಬಂದಾಗೆ ಗಂಟೆ ಹನ್ನೆರಡಾಗಿತ್ತು. ಹಾಗೆ ಪಲ್ಯಕ್ಕೆ ಅಲಸಂಡೆ ಕೊಯ್ದೆ. ಇವತ್ತು ಅಪ್ಪ ಹೇಳಿದರು ಬೆಳಿಗ್ಗೆನೆ ಅಲಸಂಡೆ ಕೊಯ್ದು ಪಲ್ಯ ಮಾಡು ಅಂತ ಹೇಳಿ, ಹಾಗಾಗಿ ಪಲ್ಯ ಮಾಡಿದ್ದು. ನನ್ನದು ಬೇರೆ ಪ್ಲ್ಯಾನ್ ಇತ್ತು, ತೋಟದಿಂದ ಹಲಸಿನಕಾಯಿ ಇತ್ತು, ಹಾಗಾಗಿ ಅದರದ್ದು ಪಲ್ಯ ಮಾಡುವ ಅಂತ ಅಂದ್ಕೊಂಡಿದ್ದೆ. ಆದರೆ ಅಪ್ಪ ಹೇಳಿದರು ಹಲಸಿನಕಾಯಿ ಕೊಯ್ದ ದಿವಸ ಪಲ್ಯ ಮಾಡಬೇಕಂತೆ, ಇಲ್ಲ ಅಂತ ಹೇಳಿದರೆ ಅದರ ಮರು ದಿವಸ ಆದರೂ ಮಾಡಬೇಕಂತೆ. ಅದು ಸುಮಾರು ದಿವಸ ನಾಲ್ಕೈದು ದಿವಸ ಆದಮೇಲೆ ಮಾಡಿದರೆ ಹಲಸಿನಕಾಯಿ ಹಾಳಾಗಿರ್ತದೆ ಅಂತ ಹೇಳಿ ಅಪ್ಪ ಬೇಡ ಅದರದ್ದು ಮಾಡೋದು, ಅಲಸಂಡೆದು ಪಲ್ಯವೇ ಮಾಡು ಅಂತ ಹೇಳಿದರು. ಹಾಗೆ ನಮಗೆ ಬೇಕಾದಷ್ಟನ್ನು ಕೊಯ್ದು ಉಳಿದದನ್ನು ಹಾಗೆ ಬಳ್ಳಿಯಲ್ಲಿ ಇಟ್ಟದ್ದು. ಮತ್ತು ನಾನಿವಾಗ ಸಂಜೆ ಅದನ್ನೆಲ್ಲ ಸಹ ಕೊಯ್ದು, ಇವಾಗ ಎಡಿಟ್ ಮಾಡುವಾಗ ಹೇಳ್ತಿದ್ದೇನೆ, ಸಂಜೆ ಒಂದು ಮೂರು ಕೆ ಜಿ ಆಗುವಷ್ಟಾದರೂ ಇತ್ತು, ಅದನ್ನೆಲ್ಲ ಕೊಯ್ದು ಒಳಗಿಟ್ಟಿದ್ದೇನೆ. ಅದನ್ನು ನಾಳೆ ಬೆಳಿಗ್ಗೆ ಹಾಲು ಕೊಡಲಿಕ್ಕೆ ಡೈರಿಗೆ ಹೋಗುವಾಗ ಅಂಗಡಿಗೆ ಕೊಟ್ಟು ಬಿಡೋದು. ಯಾಕಂದರೆ ಇದರಲ್ಲಿ ನಾನು ಕೊಯ್ದದ್ರಲ್ಲೇ ಸುಮಾರಷ್ಟು ಬೆಳೆದು ಹೋಗಿತ್ತು, ಹಾಗೆ ಆ ಬೆಳೆದದ್ದು ವೇಸ್ಟ್ ಆಗ್ತದಲ್ಲ, ನಮಗಿಬ್ಬರಿಗೆ ಎಷ್ಟು ಬೇಕೋ ಅಷ್ಟು ಮಾಡ್ಬೋದು. ಮತ್ತು ಮೊನ್ನೆ ಗಣಿಯವರು ಹೋಗಿದ್ದಾಗ ಅವರ ಕೈಲಿ ಸಹ ಕೊಟ್ಟಿದ್ದೆ ಮನೆಗೆ ಅಂತ ಹೇಳಿ. ಹಾಗೆ ನಮಗೆ ಸ್ವಲ್ಪ ಬೇಕು ಅಂತ ಮಾಡಿದ್ದು, ಇವಾಗ ಅದು ಸೇಲ್ ಮಾಡುವಷ್ಟು ಸಹ ಸಿಗ್ತಾ ಉಂಟು ಅಲಸಂಡೆ.
ಮಜ್ಜಿಗೆ, ಅಲಸಂಡೆ ಪಲ್ಯ, ಊಟ ಇವತ್ತು. ಬೇರೆ ಎಂಥ ಸ್ಪೆಷಲ್ ಇಲ್ಲ. ಅಪ್ಪನಿಗೆ ಪಲ್ಯ ತಿನ್ಬೇಕಂತ ಅನಿಸಿತು, ಅದಕ್ಕೆ ಅವರಿಗೆ ಮೊಸರುಂಟು. ಈ ಗಂಜಿ ಊಟಕ್ಕೆ ತುಂಬ ಒಳ್ಳೇದಾಗ್ತದೆ ಆಯಿತಾ ಇದು. ಆದರೆ ನಮ್ದು ಇವತ್ತು ರೈಸ್. ಚಹಾ ಕುಡಿತಿದ್ದೇವೆ. ಇವರಿಬ್ಬರು ಕಾಯೋದು ನೋಡಿ ಅಂತೆ. ನಾಲ್ಕು ಜನ ಇದ್ದಾರೆ ರಸ್ಕ್ ತಿನ್ನಲಿಕ್ಕೆ. ಇವತ್ತು ತಗೊಂಡು ಬಂದದ್ದು ನಾನು, ನಿನ್ನೆಗೆ ಮುಗೀತು. ಓ ದೇವಾ, ಬೆಕ್ಕಿಗೆ ಇಲ್ಲಿ ಮಾತ್ರ ರಸ್ಕ್ ಹಾಕೋದು, ಮತ್ತು ಊಟ ಆಮೇಲೆ ಹಾಲು ಎಲ್ಲ ಅವರಿಗೆ ಪ್ಲೇಟಲ್ಲಿ ಹಾಕೋದು. ಒಳಗಡೆ ಉಂಟು, ಹಾಗೆ ಅಲ್ಲಿ ತನಕ ಹೋಗುವುದಿಲ್ಲ ಅವರು, ಇಲ್ಲೇ ತಿಂದು ಹೋಗ್ತಾರೆ ಒಂದೊಂದು ರಸ್ಕನ್ನು. ಇಡ್ಸುಡಿ ಇದೆ ಹೊತ್ತು ಅದನ್ನು ಚಂದ ಮಾಡಿ ಕಡ್ಡಿ ಎಲ್ಲ ಕ್ಲೀನ್ ಮಾಡಿ ತಂದು ಇಲ್ಲಿ ಇಡುದು. ಇಷ್ಟುಂಟು ನೋಡಿ, ಇದೀಗ ಕಟ್ಟ ಹಾಕ್ತಾ ಇದ್ದಾರೆ ಇಡ್ಸುಡಿ ಮಾಡುದು.
ಹನ್ನೆರಡು ಹದಿನಾಲ್ಕು ಆಯಿತು ಮೊನ್ನೆ, ಇನ್ನೂ ಮಾಡಲಿಕ್ಕಿಲ್ಲಂತೆ, ಇದು ಆಯಿತು ಅಂತ ಹೇಳ್ತಿದ್ದಾರೆ. I think ಇದರಲ್ಲಿ ಎಷ್ಟಾಗ್ಬೋದು ಗೊತ್ತಿಲ್ಲ. ಜನಗಳನ್ನಾಗ ಊಟಕ್ಕಿಂತ ಮುಂಚೆನೇ ಕರ್ಕೊಂಡು ಬಂದಿದ್ದೆ, ಹಾಗೆ ನನಗೆ ಈಗ ಮಧ್ಯಾಹ್ನ ಮೇಲಿಂದ ಕರ್ಕೊಂಡು ಬರಲಿಕ್ಕೆ ಇರಲಿಲ್ಲ. ಸ್ವಲ್ಪ ನಿದ್ದೆ ಆಯಿತು ನನಗೆ, ಇಲ್ಲಾಂದರೆ ಇವರನ್ನು ಕರ್ಕೊಂಡು ಬರಲಿಕ್ಕೆ ಹೋಗಲಿಕ್ಕಿದ್ರೆ ನಿದ್ದೆ ಮಾಡಲಿಕ್ಕೆ ಇರುವುದಿಲ್ಲ ಸುಮಾರು ಹೊತ್ತು. ಚಹಾ ಕುಡಿದು ಹುಲ್ಲಿಗೆ ಬಂದೆ. ಇವತ್ತು ಸ್ವಲ್ಪ ಲೇಟ್ ಆಯಿತು. ಸ್ವಲ್ಪ ಹುಲ್ಲು ತಗೊಂಡು ಹೋಗುದು ಮನೆಗೆ, ಅಂದರೆ ಮೊದಲಿನಷ್ಟು ದೊಡ್ಡ ಕಟ್ಟ ಕೊಂಡು ಹೋಗ್ಲಿಕ್ಕೆ ಆಗುದಿಲ್ಲ ಅವರಿಗೀಗ ಬಾಯಿ ಆಡಿಸ್ಲಿಕ್ಕೆ ಒಂದು ಒಂದು ಕಟ್ಟ ತಗೊಂಡು ಹೋಗುದು ಅಷ್ಟೇ.